ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಶಿಪ್ಯಾರ್ಡ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ I T I ಪಾಸಾದ ಅಭ್ಯರ್ಥಿಗಳಿಗೆ ಹಾಗೂ ನಾಲ್ಕನೇ ನಾಲ್ಕನೇ ತರಗತಿ ಏಳನೇ ತರಗತಿ ಪಾಸಾದರು ಕೂಡ Cochin Shipyardದಲ್ಲಿ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಅದು Fireman ಹುದ್ದೆಗಳು, ಆಮೇಲೆ ಸೆಮಿ ಸ್ಕಿಲ್ಡ್ ರಿಗ್ಗರ್ ಹುದ್ದೆಗಳು, ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸ್ಯಾಲರಿ ನೋಡಬೇಕಾದ್ರೆ ಈ ಹುದ್ದೆಗೆ ಇಪ್ಪತ್ತೊಂದು ಸಾವಿರದಿಂದ ಅರವತ್ತೊಂಬತ್ತು ಸಾವಿರವರೆಗೆ ಇರ್ತಕ್ಕಂಥ ಸ್ಯಾಲರಿ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಈ ಹುದ್ದೆಗೆ ಅರ್ಜಿಯನ್ನು ಯಾರು ಸಲ್ಲಿಸಬೇಕು ಮತ್ತು ವಯೋಮಿತಿ ಎಷ್ಟಾಗಿರಬೇಕು, ಆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅವರಿಗೆ ಇದು ಟೋಟಲಾಗಿ ಎಷ್ಟು ಪೋಸ್ಟ್ ಖಾಲಿವೆ, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ Notification ಆಗಿ ಬರ್ತವೆ. ಅಲ್ಲಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ಮಾಹಿತಿ ನೋಡಬೇಕಾದ್ರೆ ಇದು Cochin Shipyardದ ನೇಮಕಾತಿ ಆಗಿದೆ. ಇದು Cochin Shipyardದ limited Cochin Shipyard limited vacancy notification ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು Cochin Shipyard ನೇಮಕಾತಿ ಆಗಿದೆ. ಇದು ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಇಪ್ಪತ್ತೈದು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಕೊಚ್ಚಿನ್ ಕೇರಳ ಆಗಿರುತ್ತದೆ. ಹುದ್ದೆಗಳ ಹೆಸರು Fireman, ರಿಗ್ಗರು ಮತ್ತು ಸೆಮಿ ಸ್ಕಿಲ್ಡ್ ಹುದ್ದೆ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಸ್ಯಾಲರಿ ಇಪ್ಪತ್ತೊಂದು ಸಾವಿರದ ಮುನ್ನೂರಿಂದ ಅರವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಇನ್ನು ಹುದ್ದೆಗಳ ಹೆಸರು ನೋಡಬೇಕಾದ್ರೆ Fireman ಹುದ್ದೆಗಳು ಹದಿನೈದು ಹುದ್ದೆ ಖಾಲಿವೆ. ಸೆಮಿ ಸ್ಕಿಲ್ಡ್ ಹುದ್ದೆಗಳು ರಿಗ್ಗರ್ ಒಂಬತ್ತು ಹುದ್ದೆ ಖಾಲಿವೆ. ಇಲ್ಲಿ ಕುಕ್ ಹುದ್ದೆ ಕೂಡ ಖಾಲಿ ಇದೆ, ಅದು ಒಂದು ಪೋಸ್ಟ್ ಖಾಲಿ ಇದೆ. ಇನ್ನು ಈ ಹುದ್ದೆಗೆ ವಿದ್ಯಾರ್ಹತೆ ಕೊಟ್ಟಿದ್ದಾರೆ. Fireman ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ಸೆಮಿ ಸ್ಕಿಲ್ ರಿಗ್ಗರ್ ಹುದ್ದೆಗಳಿಗೆ ನಾಲ್ಕನೇ ತರಗತಿ ಪಾಸ್ ಆಗಿರಬೇಕು ಹಾಗೂ ಕುಕ್ ಹುದ್ದೆಗಳಿಗೆ ಏಳನೇ ತರಗತಿ ಪಾಸ್ ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ ಕೊಟ್ಟಿದ್ದಾರೆ ಯಾವ ರೀತಿ ಅಂದರೆ ನಲವತ್ತು ವರ್ಷ ಒಳಗಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಇಪ್ಪತ್ತು ಜನವರಿ ಸಾರಿ ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತರಂತೆ ವಯೋಮಿತಿ ಇರುತ್ತದೆ. ಅದೇ ರೀತಿಯಲ್ಲಿ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿರ್ತಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಲ್ಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಲ್ಲಿಕೆ ಇರುತ್ತದೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡಬೇಕಾದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇತರೆ ಕ್ಯಾಂಡಿಡೇಟ್ ಅವರಿಗೆ ನಾಲ್ಕುನೂರು ರೂಪಾಯಿ ಶುಲ್ಕ ಬರುತ್ತದೆ. ಅದನ್ನು ಆನ್ಲೈನ್ ಮೂಲಕ ಪೇ ಮಾಡಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ ಮೊದಲನೇದಾಗಿ ಅಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಇರ್ತದೆ, ಆಮೇಲೆ ಪ್ರಾಕ್ಟಿಕಲ್ ಟೆಸ್ಟ್ ಇರ್ತದೆ, ಆಮೇಲೆ ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡಬೇಕಾದ್ರೆ ಡೇಟ್ ಈ ರೀತಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭ ಆಗಿದೆ. ಲಾಸ್ಟ್ ಡೇಟು ಅಥವಾ ಪೇಮೆಂಟ್ ಡೇಟು ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಗಿದೆ. ಇವಾಗ ನಾವು ಆಫೀಷಿಯಲ್ Website ಹೋಗಿ ಹಾಗೂ ಪಿ ಡಿ ಎಫ್ ಕೊಟ್ಟಿದ್ದಾರೆ, ಪಿ ಡಿ ಎಫ್ ನೋಡಿಕೊಂಡು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು Cochin Shipyard official Website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇದು Cochin Shipyard ಮೇನ್ ಪೇಜ್ ಆಗಿದೆ, ಹೋಮ್ ಪೇಜು. ಇದು ಮೇನ್ Website ಆಗಿದೆ. ಇಲ್ಲಿ ಮಾಹಿತಿ ನೋಡ್ಕೋಬೋದು ಇಲ್ಲಿಂದ. ಹಾಗೆ ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇದು ಸೆಕೆಂಡ್ Website ಆಗಿದೆ ಅಪ್ಲೈ ಮಾಡೋದು. ಇಲ್ಲಿ ಮೊದಲು ಪಿ ಡಿ ಎಫ್ ನೋಡೋಣ. ಪಿ ಡಿ ಎಫ್ನಲ್ಲಿ ಇಲ್ಲಿ ಹನ್ನೊಂದು ಪೇಜ್ ಪಿ ಡಿ ಎಫ್ ಕೊಟ್ಟಿದ್ದಾರೆ. Cochin Shipyard ನೇಮಕಾತಿ ಅಂತ ಕೊಟ್ಟಿದ್ದಾರೆ. Vacancy notification C L C S L P N A ಅಂತ ಕೊಟ್ಟಿದ್ದಾರೆ. ವರ್ಕ್ಮ್ಯಾನ್ ಅಂತ ಇಪ್ಪತ್ತಾರು ಮೇ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ Cochin Shipyard ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನೋಡ್ಬೇಕಾದ್ರೆ ನೇಮ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ Fireman ಹುದ್ದೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಎಜುಕೇಷನ್ ಬಂದು S S L C pass ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. Training in fi fire and fighting from the state or fire force ಅಲ್ಲಿ ಟ್ರೈನಿಂಗ್ ಆಗಿರ್ಬೇಕು ಕೊಟ್ಟಿದ್ದಾರೆ. ಇದು ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ for the with educational qualification one and two, ಇವೆರಡು ಜೊತೆಗೆ ಎರಡು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ ಅವರಿಗೆ ಅಥವಾ ಅಂತ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಬಂದ್ಬಿಟ್ಟು semi skilled rigger work ಬಂದ್ಬಿಟ್ಟು ಪಾಸ್ ಇನ್ ಫೋರ್ತ್ ಸ್ಟ್ಯಾಂಡರ್ಡ್, ನಾಲ್ಕನೇ ತರಗತಿ ಪಾಸ್ ಅಪ್ಲೈ ಮಾಡೋದು. ಮಿನಿಮಮ್ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೊಟ್ಟಿದ್ದಾರೆ ರಿಗ್ಗರ್ದಲ್ಲಿ. ಹಾಗೂ ಸೆಕೆಂಡ್ ಮತ್ತು ಕುಕ್ ಅಂತ ಹುದ್ದೆ ಕೊಟ್ಟಿದ್ದಾರೆ. Cook for C S L guest ಹೌಸ್ದಲ್ಲಿ pass in seventh standard, ಏಳನೇ ತರಗತಿ ಪಾಸ್ ಆಗಿರಬೇಕು. ಅವರಿಗೆ ಕೂಡ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಕುಕ್ಕದಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಾರೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಏನು ಮಾಹಿತಿ, ಹೆಚ್ಚಿನ ಮಾಹಿತಿ ನೋಡ್ಕೋಬೋದು ಏನು ಕೊಟ್ಟಿದ್ದಾರೆ ಅಂತ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ಸಲ್ಲಿಸುವ ಡೇಟು ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಪೇಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ ಪೇ ಸ್ಕೇಲು, ಪೋಸ್ಟು, ಟೇಬಲ್ ಅಂತ ಕೊಟ್ಟಿದ್ದಾರೆ. General, O B C, S C, E W S total ಕೊಟ್ಟಿದ್ದಾರೆ. ಇಲ್ಲಿ ಟೋಟಲಾಗಿ Fireman ಹುದ್ದೆಗಳು ಏಳು ಹುದ್ದೆ ಖಾಲಿವೆ ಜನರಲ್ ಅವರಿಗೆ, ಒ ಬಿ ಸಿ ಐದು ಹುದ್ದೆವೆ, ಎಸ್ ಸಿಗೆ ಎರಡು, ಇ ಡಬ್ಲ್ಯೂ ಎಸ್ ಒಂದು, ಟೋಟಲಾಗಿ ಹದಿನೈದು ಹುದ್ದೆ ಖಾಲಿವೆ. ಇನ್ನು ಸೆಮಿ ಸ್ಕಿಲ್ ರಿಗ್ಗರ್ ಹುದ್ದೆಗಳು ಎಂಟು ಹುದ್ದೆ ಖಾಲಿವೆ ಜನರಲ್ಲು, ಒ ಬಿ ಸಿ ಒಂದು, ಟೋಟಲಾಗಿ ಒಂಬತ್ತು ಹುದ್ದೆ ಖಾಲಿವೆ. ಇನ್ನು ಕುಕ್ ಹುದ್ದೆ ಬಂದ್ಬಿಟ್ಟು ಜನರಲ್ ಒಂದು ಪೋಸ್ಟ್ ಖಾಲಿದೆ, ಟೋಟಲಾಗಿ ಒಂದು ಪೋಸ್ಟ್ ಖಾಲಿ ಇರೋದು. ಟೋಟಲಾಗಿ ಇಪ್ಪತ್ತೈದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಟೇಬಲ್ ಟೂದಲ್ಲಿ ಕೊಟ್ಟಿದ್ದಾರೆ, ಸಾರಿ ತ್ರೀದಲ್ಲಿ ಇಲ್ಲಿ ಪೋಸ್ಟಿಂಗ್ ಮತ್ತು ಪೇಮೆಂಟ್ ಸ್ಕೇಲ್ ಕೊಟ್ಟಿದ್ದಾರೆ. ಪೇಮೆಂಟ್ ಸ್ಕೇಲು ಇಪ್ಪತ್ತೊಂದು ಸಾವಿರದ ಮುನ್ನೂರಿಂದ ಅರವತ್ತೊಂಬತ್ತು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಪರ್ ಮಂತಲ್ಲಿ ಇರುತ್ತದೆ. ಇಲ್ಲಿ ಬೇಸಿಕ್ ಸ್ಯಾಲರಿಗೆ ಕೊಟ್ಟಿದ್ದಾರೆ. Basic pay, D A, H R A, coverage allowance, working dress maintenance total ಮೂವತ್ತೆಂಟು ಸಾವಿರದ ನಾಲ್ಕುನೂರು ಅಂತ ಕೊಟ್ಟಿದ್ದಾರೆ. ಇನ್ನು ಏಜ್ ನೋಡ್ಬೇಕಾದ್ರೆ ಆಗಲೇ ಹೇಳಿದಂತೆ ನಲವತ್ತು ವರ್ಷ ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತರಿಂದ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಮೆಥಡ್ ಆಫ್ ಸೆಲೆಕ್ಷನ್ ಕೊಟ್ಟಿದ್ದಾರೆ. ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತೀವಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಮೊದಲನೇದಾಗಿ phase one objective type, phase two practical test ಕೊಟ್ಟಿದ್ದಾರೆ. ಈ ರೀತಿ ಎಕ್ಸಾಮ್ ಇರುತ್ತೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಆಬ್ಜೆಕ್ಟಿವ್ ಟೈಪಲ್ಲಿ ಟೆಸ್ಟಲ್ಲಿ ಮೂವತ್ತು ಮಾರ್ಕ್ಸು, ಮೂವತ್ತೈದು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಸೆಕೆಂಡಲ್ಲಿ ಎಪ್ಪತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ, ಅದು ಪ್ರಾಕ್ಟಿಕಲ್ ಟೆಸ್ಟ್ ಆಗಿರ್ತದೆ. ಟೋಟಲಾಗಿ ನೂರು ಮಾರ್ಕ್ಸ್ ಇರ್ತಕ್ಕಂಥ ಒಂದು ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟೇಬಲ್ ಸಿಕ್ಸಲ್ಲಿ general knowledge, quantitative aptitude, trade, total marks ಕೊಟ್ಟಿದ್ದಾರೆ ಎಕ್ಸಾಮ್ ಬಗ್ಗೆ ಇದು.
ಹಾಗೂ ಇಲ್ಲಿ ಕಂಡೀಷನ್ ಕೆಲವು ಕಂಡೀಷನ್ ಕೊಟ್ಟಿದ್ದಾರೆ, ರೂಲ್ಸನ್ನು ಓದ್ಕೋಬೋದು, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾಹಿತಿ, ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಪಿ ಡಿ ಎಫ್ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಗ್ಗೆ ಕೊಟ್ಟಿದ್ದಾರೆ, ನಾಲ್ಕು ರೂಪಾಯಿ ಶುಲ್ಕವಿದೆ ಅಂತ. ಅದೇ ಯಾರು ಎಷ್ಟು ಅಂತ ಆಗಲೇ ಹೇಳಿದ್ದೀನಿ, ಇನ್ನೂ ಸಹ ತಾವು ಚೆಕ್ ಮಾಡ್ಕೋಬೋದು. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ how to apply ಅಂತ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ಗೆ ಹೋಗಿ ಇಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ಓದ್ಕೊಳ್ಳಿ, ಇವಾಗ ತೋರಿಸ್ತೀನಿ ಹೇಗಿದೆ ಅಂತ. ಈ ರೀತಿ ಪ್ರೊಸೀಜರ್ ಕೊಟ್ಟಿದ್ದಾರೆ. ಇದು ಸುಮಾರು ಹನ್ನೊಂದು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ವಿಡಿಯೋ ಕಾರ್ಡ್ ಲಿಂಕಲ್ಲಿ ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಅಥವಾ ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. Cochin Shipyard ಅಂತ ಕೊಟ್ಟಿದ್ದಾರೆ, ಕ್ಯಾರೇಜ್ ಅಂತ ಬರ್ತಿಲ್ಲಿ. ಇಲ್ಲಿ ಕೆಳಗಡೆ ಹಲವಾರು ಲಿಂಕ್ ಇವೆ. ಇಲ್ಲಿ ನಾನು ಹೇಳ್ತಾ ಇರೋದು ಲಾಸ್ಟ್ನೇ ನೋಡಿ, ವೇಕೆನ್ಸಿ Notification ಕೊಟ್ಟಿದ್ದಾರೆ. Selection fire fireman rigger and cook ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಲಿಂಕ್ ಓಪನ್ ಆಗುತ್ತೆ. ಇಲ್ಲಿ ಈ ಸೈಡ್ ಪಿ ಡಿ ಎಫ್ ಇದೆ, ಎರಡು ನೋಡ್ಕೋಬೋದು. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಇವಾಗ ಪಿ ಡಿ ಎಫ್ ಓಕೆ ಅಂತ ಕೊಡಿ, ಈ ರೀತಿ ಪೇಜ್ ಬರುತ್ತೆ. ಸಾರಿ, ಅದು ಪಿ ಡಿ ಎಫ್ ಓಪನ್ ಆಯಿತು. ನೋಡಿ ಫ್ರೆಂಡ್ಸ್, ಇದು ಲಿಂಕ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ಮತ್ತೆ ಕ್ಯಾರೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ವ್ಯೂ ಮಾರ್ಕ್ಸ್ ಸೆಲೆಕ್ಷನ್ ಈ ರೀತಿ ಕೊಟ್ಟಿದ್ದಾರೆ. ವೇಕೆನ್ಸಿ Notification ಕೊಟ್ಟಿದ್ದಾರೆ ಇಲ್ಲಿ. ಅದರಲ್ಲಿ ಆಗಲೇ ಇದು ನೋಡ್ಕೋಬೇಕಾಗುತ್ತೆ. ಒಂದು ನಿಮಿಷ. ಕೊಚ್ಚಿನ್, ಇಲ್ಲಿ ಕೊಚ್ಚಿನ್ ಅಂತ ಕೊಟ್ಟಿರ್ತಾರೆ, ಅಲ್ಲಿ ಇಲ್ಲಿ ಕೊಚ್ಚಿ ಅಂತ ಇದೆ. ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ ನೋಡಿ, ಲಾಸ್ಟ್ನೇದಿದೆ ಸೆಲೆಕ್ಷನ್ Fireman ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ರೀಡ್ ಮೋರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಸೇಮ್ ಅದೇ ಪೇಜ್ ಹೋಗುತ್ತೆ ಅದು. ಅಲ್ಲಿಂದ ಅಪ್ಲೈ ಲಿಂಕ್ ಓಪನ್ ಆಗುತ್ತೆ. ಲಿಂಕ್ ಆದ ನಂತರ ಅಲ್ಲಿಂದ ಅರ್ಜಿಯನ್ನು ಮತ್ತೆ ಅದೇ ಪೇಜ್ ಬಂತು. ಇಲ್ಲಿ ನೋಡಿ, ಈ ಲಿಂಕ್ ಓಪನ್ ಓಪನ್ ಆಗ್ತಾ ಇರೋದು. ನಾಳೆ ನೀವು ಮಾರ್ನಿಂಗ್ ಟೈಮಲ್ಲಿ ಟ್ರೈ ಮಾಡ್ಬೋದು. ಇಲ್ಲಿ ಇವಾಗ ಕ್ಲಿಕ್ ಮಾಡಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಅಂತ ಇನ್ನೂ ಬಂದಿಲ್ಲ, ಅದು ಬಂದ ನಂತರ ಇಲ್ಲಿ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮುಂಚೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.